ಕೋಡಿ ಬ್ರೇಕಿಂಗ್ ವಾಲ್ಮೀಕಿ ಸಮುದಾಯಕ್ಕೆ ರಮೇಶ್ ಕತ್ತಿಯಿಂದ ಜಾತಿ ನಿಂದನೆ ಆರೋಪ ರಮೇಶ್ ಕತ್ತಿ ವಿರುದ್ಧ ಅಥಣಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಜೇವರ್ಗಿ ಸಂಕೇಶ್ವರ ರಾಜ್ಯ ಹೆದ್ದಾರಿ ತಡೆದು ವಾಲ್ಮೀಕಿ ಸಮುದಾಯದ ಜನರಿಂದ ಪ್ರೊಟೆಸ್ಟ್ ವಾಲ್ಮೀಕಿ ವೃತ್ತದಲ್ಲಿ ನೂರಾರು ಜನ ಭಾಗಿ ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ರಮೇಶ್ ಕತ್ತಿಯನ್ನು ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ನಡೆಯುತ್ತಿರುವಂತಹ ಪ್ರತಿಭಟನೆ ಟೈರ್ಗೆ ಬೆಂಕಿ ಹಚ್ಚಿ ರಮೇಶ್ ಕತ್ತಿ ಭಾವಚಿತ್ರ ಸುಟ್ಟು ಆಕ್ರೋಶ ಪ್ರತಿಭಟನೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ವಾಲ್ಮೀಕಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಅಥಣಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಕೆ ಒಂದವರೇ ಎಂದರೆ ನೀವು ಉಳಿಯೋಗ ಒಂದು ಜಾತಿಯ ಜೊಂದರಿ ಮಾಡುವುದು ಸರಿಯಲ್ಲ ನೀವು ಸಾಮಾನ್ಯ ಒಂದು ನೀವು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನೀವು ಪ್ರತಿ ಜನಪ್ರತಿನಿಧಿಯಾಗಿ ಆರಿಸಬಂದಂತ ವ್ಯಕ್ತಿಗಳು ಇದ್ದು ಜನಾಂಗಕ್ಕೆ ಚೆನ್ನಾಗುವವರಿಗೆ ನಿಮ್ಮನ್ನು ನಾವು ಬಿಡುವುದಿಲ್ಲ ದಯಮಾಡಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇವೆ ಅವರನ್ನು ಬಂಧನಕ್ಕೆ ಹಾಕಬೇಕು ಹಾಗೂ ಕೂಡ ನಮ್ಮ ಸಮಸ್ತ ನಾಯಕ ನಾವು ಈಗ ಬಸವ ವಾಲ್ಮೀಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡು ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮತ್ತಾರಿರ್ತಕ್ಕಂಥ ಒಬ್ಬ ಅಭಿಮತಿ ತನ್ನ ಅರಿವೇ ಯಾವ ಬಸವಣ್ಣ ಬಸವಣ್ಣನ ಈ ಅಭಿವ್ಯಕ್ತಿ ಇನ್ನೊಬ್ಬರಿಗೆ ಅವರು ಬರ್ತಾರ ಅಂತ ಯಾವ ವ್ಯಕ್ತಿಯ ಬಗ್ಗೆ ಪ್ರತಿಭಟನೆ ಮೂಲಕ ನಾವು ಆಗ್ರಹಿಸುವುದಿಲ್ಲದೆ ಅವರನ್ನ ಕೂಡಲೇ ಕಲ್ಪಿಸಬೇಕು और कानून प्रकार